ಕಂತು ಹೊರಸನು ಸಪ್ತ ಋಷಿಗಳ ಅಂತರವ ಮರೆತು, ಕಂತು ಹೊರಸನು ಸಪ್ತ ಋಷಿಗಳ ಅಂತರವ ಮರೆತು, ಸುರ ಕುಡಿದ ಕುಡಿದು.
ನಮಸ್ಕಾರ ಭಾಗವತ್ರೆ.
ನಮಸ್ಕಾರ.
ತಲೆಬಿಸಿ ಸ್ವಾಮಿ, ತಲೆಬಿಸಿ.
ತಲೆಬಿಸಿ ಎಂತ ಇದು?
ಪರಿಚಯ
ಇಲ್ಲಪ್ಪ.
ಕಂತು.
ಯಾರು?
ಕಂತು.
ಕಂತು.
ಯಾದವರಲ್ಲಿ ನಾನು ಒಬ್ಬ.
ಹಾ.
ಒಂದು ಕಾಲದಲ್ಲಿ ನಾವು ಹೇಗಿತ್ತು, ಇವತ್ತು ಹೀಗಾಯ್ತು. ಇದಕ್ಕೆಲ್ಲ ಕಾರಣ ಯಾರು?
ಯಾರು?
ಒಂದ ಕೃಷ್ಣ, ಮತ್ತೊಂದ ಪಾಂಡವರು.
ಹಾ.
ಅವರು ಮೇಲೆ ಬರುವುದರಲ್ಲಿ ನಮ್ಮ ಶ್ರಮ ಉಂಟು ಸ್ವಾಮಿ. ನಡೆದಂತ ಮಹಾಭಾರತ ಸಂಗ್ರಾಮದಲ್ಲಿ ಅವರೆಲ್ಲ ಗೆದ್ದದ್ದು ಹೇಗೆ?
ಹೇಗೆ?
ಯಾದವರಾದ ನಮ್ಮ ಶ್ರಮ ಉಂಟು.
ಹಾ.
ಇವತ್ತು ಅವ್ರ ಮೇಲೆ ಹೋದ್ರು, ನಮ್ಮನ್ನು ಕೆಳಗೆ ಹಾಕಿದ್ರು.
ಅದಕ್ಕೆ ತಲೆ ಬಿಸಿ.
ಅದೇ ತಲೆ ಬಿಸಿಗೆ ಸ್ವಲ್ಪ ಸ್ವಲ್ಪವೇ ತಕೊಳ್ಳುದು ಸ್ವಾಮಿ.
ಹಾ.
ಕೆಲವರು ಬಲ್ಲವರು ಹೇಳ್ತಾರೆ ಕುಡಿಯುವುದು ತಪ್ಪು. ಅವ್ರಿಗೇನ್ ಗೊತ್ತುಂಟು? ಕುಡಿತದಲ್ಲಿ ಎಷ್ಟೆಲ್ಲ ಉಪಯೋಗ ಉಂಟು ಗೊತ್ತುಂಟ?
ಹ್ಮ್.
ಈ ಹೆಂಡ ಕುಡಿಯುವವರನ್ನು ಸುಡ್ಲಿಕ್ಕೆ ಹೆಚ್ಚಿಗೆ ಕಟ್ಟಿಗೆ ಬೇಡ.
ಹಾ.
ಕಟ್ಟಿಗೀರಿ ಕೊಟ್ಟರೆ ಸರಿ, ಗಪ್ಪ ಹೇಳ್ಕೊಳ್ತಾರೆ.
ಹಾ.
ಮತ್ತೆ ಎಣ್ಣೆಯೂ ಬೇಡ, ಎಣ್ಣೆ ಹೊಟ್ಟೆಯೊಳಗೆ ಇರ್ತದಲ್ಲ.
ಹೌದಪ್ಪ.
ಮತ್ತೆ ಪ್ರಪಂಚದಲ್ಲಿ ಸಮವಿದ್ದ ವ್ಯಕ್ತಿಗೆ ಹಾವು ಕಚ್ಚಿ ಸತ್ತೋದು ಉದಾಹರಣೆ ಉಂಟು.
ಹಾ.
ನಮ್ಮಂತ ಕುಡುಕರಿಗೆ ಹಾವು ಕಚ್ಚುವುದೇ ಇಲ್ಲ.
ಉದಾಹರಣೆ ಇಲ್ಲ.
ಯಾಕೆ?
ಹೇಗೆ?
ಈಗ ಹೆಂಡ ಕುಡ್ದವ ಸ್ವಲ್ಪ ತಟುಕ್ಕು ತಕೊಂಡವ ಹೇಗೆ ನಡ್ಕೊಂಡು ಬರ್ತಾ ನೀವು ನೋಡಿ.
ಎಂತದು? ಹಾ.
ಅವ ಹೀಗೆ ನಡ್ಕೊಂಡು ಬರುವಾಗ ಅವನಿಗೆ ಕಚ್ಲಿಕ್ಕಂತ ಹಾವು ಬರ್ತದೆ.
ಹಾ.
ಕಚ್ಲಿಕ್ಕಂತ ಬಂದ ಹಾವು ಆಚೆ ಕಾಲಿ ಕಚ್ಚುದ, ಈಚೆ ಕಾಲಿ ಕಚ್ಚುದ, ಆಚೆ ಕಾಲಿ ಕಚ್ಚುದಂತ ಹಾವಿಗೆ ಮಂಡೆ ಬಿಸಿಯಾಗಿ ಹೊಟ್ಟೆ ಸೇರ್ಕೊಳ್ತದೆ ಗೊತ್ತುಂಟ?
ಹಾ. ಅವನು ನೋಡಿ.
ಮತ್ತೆ ಅದು ಉಪಯೋಗ ಅಲ್ವಾ ಸ್ವಾಮಿ?
ಹಾ.
ನಿಜವಾಗಿಯೂ ಈ ಹೆಂಡ ಮಾರುವವರಿಗೆ ದೇವರು ವರ ಉಂಟು. ಒಮ್ಮೆ ದೇವರು ಭೂಲೋಕಕ್ಕೆ ಬಂದ್ರಂತೆ. ಭೂಲೋಕದಲ್ಲಿ ಬಂದು ದೇವರು ಪ್ರಯಾಣಿಸುತ್ತಿರುವ ವೇಳೆಯಲ್ಲಿ ದೇವರಿಗೆ ಬಾಯಾರಿಕೆ ಆಯಿತು. ಒಬ್ಬ ಹಾಲು ಮಾರುವವನತ್ರ ಹೋಗಿ ದೇವರು ಕೇಳಿದ್ರು, ನೋಡಪ್ಪ ತಮ್ಮ, ನಂಗೆ ಬಾಯಾರಿಕೆ ಆಗ್ತಾ ಉಂಟು, ಸ್ವಲ್ಪ ಕುಡಿಲಿಕ್ಕೆ ಏನಾದ್ರೂ ಕೊಡು ಅಂದ. ಅವನಿಗೆ ಒಳ್ಳೆ ವ್ಯಾಪಾರ ಆಗ್ತಾ ಇತ್ತ. ನಿನಗೆ ಯಾವ ಕಾರಣ ದೇವರಂತ ಅವನಿಗೆ ಗೊತ್ತಿಲ್ಲ, ನಿನಗೆ ಯಾವ ಕಾರಣಕ್ಕೂ ಹಾಲು ನೀರು ಏನು ಕೊಡ್ಲಿಕ್ಕೆ ಆಗುದಿಲ್ಲ, ನೀವು ಅಂತ ಪಾಪ ದೇವರಿಗೆ ಬೇಜಾರಾಯ್ತು.
ಹಾ. ಕಡೆಗೆ
ನೇರ ಮುಂದೆ ಹೋಗುವಾಗ ಒಬ್ಬ ಹೆಂಡ ಮಾಡ್ತಿದ್ದ, ಅವನ ಹೋಗಿ ದೇವರು ಕೇಳಿದ್ರು, ಅಯ್ಯ ನನ್ನ ಬಾಯಾರಿಕೆ ಆಗ್ತಾ ಉಂಟು, ಕುಡಿಲಿಕ್ಕೆ ಏನಾದ್ರೂ ಕೊಡಪ್ಪ. ಈ ಕುಡುಕರದ್ದು ಮನಸ್ಸು ಎಂತ ವಿಶಾಲ ನೋಡಿ, ತಕ್ಕೋ ಎಷ್ಟು ಬೇಕಂತ ದೇವರಿಗೆ ಕುಡಿಸಿದ. ದೇವರಿಗೂ ಛೊಯ್. ಅಲ್ಲಿಗೆ ದೇವರು ವರ ಮತ್ತು ಶಾಪ ಕೊಟ್ಟ.
ಏನಂತ?
ಹಾಲು ಮಾರುವವನಿಗೆ ಶಾಪ, ಇವತ್ತಿನಿಂದ ನೀನು ಮನೆ ಮನೆ ಹುಡ್ಕೊಂಡು ಹೋಗಿ ಹಾಲು ಹಾಕು. ಹೆಂಡದ ಅಂಗಡಿಯವನಿಗೆ ವರ, ನಿನ್ನ ಅಂಗಡಿ ಎಷ್ಟೇ ಒಳಗಿರ್ಲಿ ಜನ ಹುಡ್ಕೊಂಡು ಬಂದು ಕುಡ್ಕೊಂಡು ಹೋಗ್ತಾರೆ. ನೋಡಿ ಎಂತೆಂತೆಲ್ಲ ಉಂಟು ಸ್ವಾಮಿ. ಇನ್ನು ದೇವರದ್ದು ತಪ್ಪಿಲ್ಲ ಕುಡುಕರ ಬಗ್ಗೆ. ಯಾಕೆ ಈಗ ಸರಿ ಇರುವವನ ಹೆಂಡತಿ, ಕುಡುಕನ ಹೆಂಡತಿ ದೇವರ ಹತ್ರ ದಿನ ಬೆಳಿಗ್ಗೆ ಒಂದು ಊದಿನ ಕಡ್ಡಿ ಹಚ್ಚಬೇಡು, ದೇವರೇ ನನ್ನ ಗಂಡ ಇವತ್ತಿನ ಕುಡಿಬಾರ್ದು, ಅವ ಸರಿ ಮನೆಗೆ ಬರ್ಬೇಕು ಅಂತ. ಅದೇ ಹೆಂಡದಂಗಡಿ ಅವನು ಹೆಂಡತಿಯು ದೇವರಿಗೆ ಊದಿನ ಕಡ್ಡಿ ಹಚ್ಚಿ ಬೇಡ್ತಾಳೆ, ದೇವರೇ ನನ್ನ ಗಂಡನಿಗೊಂದು ಒಳ್ಳೆ ವ್ಯಾಪಾರ ಆಗಲಿ ಅಂಗಡಿಯಲ್ಲಿ ಅಂತ. ದೇವರು ಇಲ್ಲಿ ಹೋಗುವುದ ಅಲ್ಲಿ ಹೋಗುವುದ, ಪಾಪ ಎಲ್ಲಿ ಹೋಗುದು ಬೇಡ ಅಂತ ಅವನು ಸುಮ್ಮನೆ ಕೊಡ್ತಿದ್ದ. ಒಟ್ಟಾರೆ ನಮ್ಮ ಕಲ ವಿಷಯ ನಮ್ದು ಸ್ವಾಮಿ, ನಾ ಮಾತ್ರ ಅಲ್ಲ, ನಮ್ಮ ಸಂಗಡಿಗರಿಗೂ ನಾ ಕುಡ್ಸೋದು ಕಲಿಸಿದ್ದೆ. ಅದೆಲ್ಲ ಭಾಗವತ್ರೆ, ಅದೇನದು ಅಲ್ಲೊಬ್ರು ಬರ್ತಾ ಇದ್ದಾರಲ್ಲ ಸ್ವಾಮಿಗಳು,
ಏನ ಎಂತದ? ಗುಡ್ಡದಿ ಬದುಕುವ ಗಡ್ಡವ ಬೆಳೆದಿಯ ಕೊಟ್ಟು ಸನ್ಯಾಸಿಗಳು. ಸಿದ್ಧ ಸಿದ್ಧ ಹ ಧಿ ಧ ಧ ಧಿ ಧ ಧಿ ಧ ಧಿ. ಹೇಳ ಹೇಳ ಹೇಳ.
ಅದು ಹಿಂದಿನ ದೂರ್ತಾ ಉಂಟು ತಕೊಳ್ಳು.
ಗುಡ್ಡದಿ ಬದುಕುವ ಗಡ್ಡವ ಬೆಳೆದಿಯ ಕೊಟ್ಟು ಸನ್ಯಾಸಿಗಳು. ಗುಡ್ಡದಿ ಬದುಕುತ್ತ ಗಡ್ಡವ ಬೆಳೆದಿಯ ಕೊಟ್ಟು ಸನ್ಯಾಸಿಗಳು. ಕೆಟ್ಟ ಜನರನ್ನು ಅಡ್ಡನವರೈಕಿ, ಕೆಟ್ಟ ಜನರಿಗೆ ಅಡ್ಡನವರೈಕಿ, ಅಡ್ಡನವರೈಕಿ. ಪಟ್ಟೆ ಸುಮಾರಿಗಳು, ಪಟ್ಟೆ ಸುಮಾರಿಗಳು. ಕೆಟ್ಟ ಜನರಿಗೆ ಅಡ್ಡನವರೈಕಿ, ಪಟ್ಟೆ ಸುಮಾರಿಗಳು, ಪಟ್ಟೆ ಸುಮಾರಿಗಳು.
ಅದಲ್ಲ ಭಾಗವತ, ಆ ಗುಡ್ಡದಿಂದ ಒಬ್ಬ ಇಳ್ಕೊಂಡು ಬರ್ತಾ ಇದ್ದಾನೆ, ಕಾವಿ ಅಂಗಿ ತೊಟ್ಟಿದ್ದಾನೆ, ಗಡ್ಡವನ್ನು ಬಿಟ್ಟಿದ್ದಾನೆ, ಮೂರು ನಾಮ ಹಾಕಿದ್ದಾನೆ. ಅವ ಯಾರು?
ಯಾರು?
ಅವ ಒಬ್ಬ ಸ್ವಾಮಿಯೇ ಹೌದು. ಪಾಪ ಜನರನ್ನ ಇವತ್ತಿನ ಕಾಲದಲ್ಲಿ ವಂಚನೆ ಮಾಡುವುದೇ ಈ ಸ್ವಾಮಿಗಳು. ಹಾಗಾದ್ರೆ ಆ ಸ್ವಾಮಿಗೆ ಸರಿಯಾಗಿ ಪಾಠ ಕಲಿಸ್ಬೇಡ.
ಈಗ ಪಾಠ
ಅವನನ್ನು ಪರೀಕ್ಷೆ ಮಾಡಬೇಕು.
ಪರೀಕ್ಷೆ.
ಹಾ. ಹೇಗೆ?
ಹೇಗೆ?
ನಮ್ಮಲ್ಲಿರುವಂತ ಯಾವನಾದ್ರೂ ಒಬ್ಬ ಯಾದವನಿಗೆ ಒಂದು ಸ್ತ್ರೀವೇಷ ಮಾಡಿಸುವುದು, ಅವನಿಗೊಂದು ಅವನು ಹೊಟ್ಟೆಗೊಂದು ಬಟ್ಟೆ ಕಟ್ಟುವುದು, ಅವನನ್ನ ಮುನಿಗಳ ಎದುರು ಕರ್ಕೊಂಡು ಹೋಗಿ ನಿಲ್ಲಿಸುವುದು. ಇವನ ಹೊಟ್ಟೆಯಲ್ಲಿರುವುದು ಗಂಡ ಹೆಣ್ಣ ಹೇಳು ಅಂತ ಹೇಳುವುದು.
ಪ್ರಶ್ನೆ.
ಪಾಪ ಮಗ ಎಂತ ಹೇಳ್ತಾನೆ ನೋಡು. ಈಗ ಒಂದು ಸ್ತ್ರೀವೇಷ ಮಾಡ್ಲಿಕ್ಕೆ ಜನ ಬೇಕಲ್ಲ.
ಯಾರಿದ್ದಾರೆ?
ಪಾಪ ಅವ್ರು ನಡ್ಡುವುದೇ ಇಲ್ಲ. ಬೇಡ, ನೀವು ಬೇಡ. ನಮ್ಮಲ್ಲಿರುವ ಯಾರಲ್ಲಿ ಆ ಶಾಮನಿಗೊಂದು ಸ್ತ್ರೀವೇಷ ಮಾಡಿಸ್ಕೊಂಡು ಕರ್ಕೊಂಡು ಬನ್ನಿ.
ಯಾರು?
ಹೇಳು.
ಸಾಂಬ.
ಇದು ಇವತ್ತೇ ಹೆರಿಗೆ ಆಗುವ ಲಕ್ಷಣ ಉಂಟು. ಸರಿ, ಮುಚ್ಕೊ. ನೋಡಿದ್ರ, ಗಂಡೇ ಗಂಡಾಗಿ ಹುಟ್ಟಿ ಹೆಣ್ಣನ್ನು ನಾಚಿಸುವಂತಹ ಮನ ನೋಯಿಸುವ ಸ್ತ್ರೀವೇಷ.
ಹ್ಮ್.
ನೀವೊಂದು ಮಾತಾಡಬೇಡ. ನಿನ್ನೆ ರಾತ್ರಿಯೇ ಸಾಕು. ಯಾಕಂದ್ರೆ ತಗೊಂಡದ್ದು ಹೆಚ್ಚಾಯಿತು. ಮತ್ತೆ ನೀ ಹೆಚ್ಚು ತಗೊಂಡು ಯಾರ್ಯಾರ ತಲೆ ಮೇಲೆ ಕಾಲಿಟ್ಟೆ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಪಾಪ ಅವರು ಪಾಪದವ್ರು ಹಾಕೋ ಸುಮ್ಮನಿದ್ರು.
ಎಂತ ಮಾಡ್ಲಿಕ್ಕೆ?
ಎಂತ ಮಾಡುದು ಬೇಡ, ಇಲ್ಲಿ ಮಾತಲ್ಲ, ಆ ಮುನಿಗಳನ್ನ ಪರೀಕ್ಷೆ ಮಾಡಬೇಕು.